ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ಭಾನುವಾರ cricket ಆಡಲೇಬೇಕು ಅಂತ ಹೇಳಿ ಮಕ್ಕಳು ತುಂಬ ಹಠ ಹಿಡ್ದಿದ್ರು. ಹಾಗಾಗಿ ಎಲ್ಲರೂ ಸೇರಿ cricket ಆಡಬೇಕು ಅಂತ ಹೋಗಿದ್ವಿ. ಅಂದರೆ ಭಾನುವಾರ ಆಗಿರೋದ್ರಿಂದ ಮಕ್ಳಿಗೂ, ಅಂದರೆ ಚಿಕ್ಕ ಮಕ್ಳಿಗೂ ದೊಡ್ಡ ಮಕ್ಳಿಗೂ ಕಾಲೇಜ್ ರಜೆ ಅಲ್ವಾ, ಹಾಗಾಗಿ ಎಲ್ಲರೂ ಹೋಗಿದ್ವಿ. ಅಲ್ಲಿರೋರೆಲ್ಲ ಚಿಕ್ಕಮ್ಮ ಮಕ್ಕಳು ಮತ್ತು ನಮ್ಮ ರಿಲೇಷನ್ನೇ ಇರೋದು. ಎಲ್ಲರೂ ಬಂದರೆ cricket ಆಡೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಎಲ್ಲರೂ ಸೇರಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ಮಕ್ಕಳಿಗಂತೂ ತುಂಬ ಸಂತೋಷ ಆಯಿತು. ನಮಗೂ ಅಷ್ಟೇ ಸ್ವಲ್ಪ ಆ್ಯಕ್ಟಿವ್ ಆಗಿ ಇರಬೇಕಲ್ವ ನಾವೂ, ಹಾಗಾಗಿ ಎಲ್ಲರೂ ಹೋಗಿದ್ವಿ. ಇದರಲ್ಲಿ ರೂಲ್ಸ್ ಅಂತ ಏನೂ ಇಲ್ಲ, ಸುಮ್ಮನೆ ಹಾಗೆ ಆಡ್ತಾಯಿದ್ದೀವಿ ಅಷ್ಟೇ. ಆ ಮಕ್ಕಳ ಹತ್ರ ತುಂಬ ರೂಲ್ಸ್ ಎಲ್ಲ ಹೇಳೋದಕ್ಕೆ ಹೋದರೆ ಅವರಿಗೆ ಸರಿ ಹೋಗಲ್ಲ, ಸುಮ್ಮನೆ ಅಳ್ತಾರೆ. ಅದರಲ್ಲೂ ನನ್ನ ಮಗ ಅಂದರು ಬ್ಯಾಟಿಂಗ್ ಮಾಡ್ತಾ ಔಟ್ ಆದರೂ ಸಹ ಬ್ಯಾಟೇ ಕೊಡ್ತಾ ಇರಲಿಲ್ಲ ಅವನು. ಇನ್ನೂ ಒಂದು ಸಲ ಬ್ಯಾಟಿಂಗ್ ಮಾಡ್ತೀನಿ ಅಂತ ಇದ್ದ. ಹಾಗಾಗಿ ಸುಮ್ಮನೆ ಆಡ್ತಾಯಿದ್ವಿ ಅಷ್ಟೇ, ಯಾವ ರೂಲ್ಸು ಇಟ್ಕೊಂಡಿರಲಿಲ್ಲ. ನಮಗೂ ಅಷ್ಟೇ ಅಲ್ಲಿ ಆಟ ಆಡ್ತಾಯಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಡೋಣ ಅನಿಸ್ತಾ ಇತ್ತು. ಯಾಕಂದರೆ ಆ cricket ಆಗಲಿ ಏನೇ ಒಂದಾಗಲಿ ಗ್ರೌಂಡಿಗೆ ಈ ರೀತಿ ನಾವು ಆಡೋದಕ್ಕೆ ಹೋದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಇನ್ನೂ ಸ್ವಲ್ಪ ಹೊತ್ತು ಆಡೋಣ ಅನಿಸ್ತಾ ಇತ್ತು. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ವಿ ಮತ್ತು ಎಲ್ಲರೂ ಸಹ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಯಾವಾಗಲೂ ಮಕ್ಕಳ ಜೊತೆನೇ ಆಡೋದಕ್ಕೆ ಅವ್ರಿಗೂ ಹಿಂಸೆ ಅನಿಸುತ್ತೆ. ಆಗಾಗ ನಾವು ಅವ್ರ ಜೊತೆ ಅಂದರೆ cricket ಅಲ್ಲ ಯಾವುದಾದ್ರೂ ಸರಿ ಗ್ರೌಂಡಿಗೆ ಹೋದಾಗ ಏನೊಂದು ಗೇಮ್ಸ್ ಆಡಿದ್ರೂ ಸಹ ನಾವು ಅವರೊಟ್ಟಿಗೆ ಆಡಿದಾಗ ಅವ್ರಿಗೂ ಖುಷಿಯಾಗುತ್ತೆ ಮತ್ತು ನಮಗೂ ಅಷ್ಟೇ ಎಕ್ಸಸೈಸ್ ಆದಂಗೆ ಅನಿಸುತ್ತೆ. ಬಗ್ಗೋದು, ಎದ್ದೇಳೋದು, ಓಡೋದು ಎಲ್ಲ ಇದರಲ್ಲೇ ಕ್ರಿಕೆಟಲ್ಲೇ ಸಿಕ್ಬಿಡುತ್ತೆ. ಒಂಥರ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಈ ಸಲ ಅಂತೂ ತುಂಬ ಜನ ಬಂದಿದ್ರಲ್ವ, ಹಾಗಾಗಿ ಇನ್ನೂ ತುಂಬ ಸಂತೋಷ ಆಯಿತು. ನಾವು ಹೋಗ್ತಾ ಇದ್ವಿ, ನಾವು 4-5 ಜನ ಅಷ್ಟೇ ಹೋಗ್ತಾ ಇದ್ದಿದ್ದು. ಈ ಸಲ ಅಂತೂ ಒಬ್ಬರನ್ನ ಕರ್ಕೊಂಡು ಹೋಗಿ ಇನ್ನೂ ಜನ ಜಾಸ್ತಿನೇ ಆಯಿತು.
ತುಂಬ ಜನಕ್ಕೆ cricket ಅಂದರೂ ಸಹ ತುಂಬ ಇಷ್ಟ. ಯಾಕಂದರೆ ಏನೋ ಗೊತ್ತಿಲ್ಲ, cricket ಆಡಬೇಕಾದ್ರೆ ಗೊತ್ತಾಯ್ತು ನನಗೆ, ಏನೋ ಒಂಥರ ಇದೊಂಥರ ಸ್ಪೆಷಲ್ ಆಗಿರುತ್ತೆ cricket. ಅದು ಆಡಿದ್ರೇ ಗೊತ್ತಾಗೋದು, ನಾವು ಹೇಳಿದ್ರೆ ಅಷ್ಟೊಂದು ಗೊತ್ತಾಗಲ್ಲ. ಮತ್ತು IPL start ಆದಾಗ cricket ನೋಡ್ತಾನೇ ಇರ್ತೀವಿ, TV ಮುಂದೆಯೇ ಇರ್ತೀವಿ, ಯಾರು ಔಟ್ ಅಂತ ಏನೋ ಒಂಥರ ಕ್ಯೂರಿಯಾಸಿಟಿ. ಆಡಬೇಕಾದ್ರೂ ಅಷ್ಟೇ, ನಾವು ಅನ್ಕೋಬೋದಷ್ಟೇ, ಬಾಲ್ ಬಂದಾಗ ಬ್ಯಾಟಿಂಗ್ ಜೋರಾಗಿ ಮಾಡ್ಬೋದು ಅಂತ. ಅದು ಆಗಲ್ಲ, ಯಾಕಂದರೆ ಆಡಿದ ಮೇಲೇ ಗೊತ್ತಾಗೋದು. ಬರುತ್ತೆ, ಹೊಡಿಬೇಕು ಅಂತ ಅಂದ್ಕೊತೀವಿ, ಆದರೆ ಸುಮಾರು ಸಲ ಮಿಸ್ ಆಗೋಗುತ್ತೆ ಬಾಲು. ಏನಾದರೂ ಆಗಲಿ ಚೆನ್ನಾಗಿತ್ತು. ಮತ್ತು ಒಂದು ಸ್ವಲ್ಪ ಮೇಲೆ ಕಬೋರ್ಡಲ್ಲಿ ಸೀರೆ ಮಾತ್ರ, ಅಂದರೆ ಫ್ಯಾನ್ಸಿ ಈ ಸಿಲ್ಕ್ ಸೀರೆಗಳು ಮಾತ್ರ ಮಡಚಬೇಕಾಗಿತ್ತು. ಅದು ಅರ್ಜೆಂಟಲ್ಲಿ ತೆಗೆದ್ಬಿಟ್ಟಿದ್ದೀನಿ. ಮತ್ತು ಒಂದೊಂದು ಸೀರೆಗೆ ಬ್ಲೌಸು ಮಿಸ್ ಆಗೋಗಿತ್ತು, ಹಾಗಾಗಿ ಅದನ್ನೆಲ್ಲ ಮಡ್ಚೋಣ ಅಂಥೇಳಿ ಮೇಲೆ ಕಬೋರ್ಡ್ ಮಾತ್ರ ತೆಗ್ದಿದ್ದೆ. ಈ ಸೀರೆಗಳು ಬಂದು ಫ್ಯಾನ್ಸಿ ಸೀರೆಗಳು ಮತ್ತು ಈ ರೀತಿ ಸಿಲ್ಕ್ ಸೀರೆಗಳು, ಜಾರ್ಜೆಟ್ ಸೀರೆಗಳು, ಕಾಟನ್ ಸಿಲ್ಕ್ ವಿತ್ ಎಲ್ಲ ಮಿಕ್ಸ್ ಆಗಿದೆ. ಅದನ್ನೆಲ್ಲ ಒಂದು ಸಲ ಮಡ್ಚಿಕ್ಬಿಟ್ರೆ ನೆಕ್ಸ್ಟ್ ಟೈಮು ಕೆಳಗಡೆ ಟಾಪ್ಸು ಡ್ರೆಸ್ಸಸ್ ಇದೆ, ಅದನ್ನು ಇನ್ನೊಂದು ಸಲ ಮಡ್ಚ್ಕೊಳ್ಳೋಣ ಅಂತೇಳಿ ಮೇಲೆ ಮಾತ್ರ ಮಡಚ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಆದಷ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ ಹೊಸ ಯೂಟ್ಯೂಬರ್ಸ್ಗೆ. ಮತ್ತು ಯಾವುದಾದ್ರೂ ಅಷ್ಟೇ ಒಂದು ಕೆಲಸ ಆಗಿರ್ಬೋದು, ಮತ್ತು ಏನೇ ಒಂದು ನಾವು ಮಾಡಬೇಕಾದ್ರೂ ಪ್ರಯತ್ನ ಅಂತೂ ಪಡಲೇಬೇಕು. ನಾನು ಅಷ್ಟೇ ಆದಷ್ಟು ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ಅದರಿಂದ ಪ್ರತಿಫಲ ಕೊಡೋದು ನೀವು ಮತ್ತು ದೇವ್ರಿಗೆ ಬಿಟ್ಟಿದ್ದು. ಆದಷ್ಟು ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನು ಕೇಳ್ಕೊಳಕ್ಕಾಗಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ನು ಸಹ ನೋಡಿ. ಮತ್ತು ನಿಮಗೇನಾದರೂ ಅದರಲ್ಲಿ ತಪ್ಪು ಅನಿಸಿದ್ರೆ, ಏನಾದರೂ ಸರಿ ಇಲ್ಲ ಅಂದರೆ ನೀವು ಕಾಮೆಂಟ್ ಮೂಲಕ ತಿಳಿಸಿ, ಅದನ್ನು ಸರಿ ಮಾಡ್ಕೊತೀವಿ.
ನೀಟಾಗೇ ಇತ್ತು. ಮೇಲೆ ಮಾತ್ರ ಸೀರೆಗಳೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಆಗೋಗಿತ್ತು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ತೆಗೆದು ಜೋಡಿಸ್ತಾ ಇದ್ದೀನಿ. ಯಾಕಂದರೆ ಬ್ಲೌಸೆಲ್ಲ ಅಲ್ಲೊಂದು ಇಲ್ಲೊಂದಿತ್ತು. ನಾವು ಸೀರೆ ತೆಗೆದಾಗ ಬ್ಲೌಸು ಸೀರೆ ಒಳಗಡೆ ಇದ್ದರೆ ಎತ್ಕೊಬಿಡ್ತೀವಿ. ಅಕಸ್ಮಾತ್ ಏನಾದರೂ ಬ್ಲೌಸ್ ಸಿಕ್ಕಿಲ್ವಾ, ಸೀರೆಗಳನ್ನೆಲ್ಲ ಎಳೆದು ಎಳೆದು ಕೆಳಗಡೆ ಹಾಕಿ ಮತ್ತೆ ಹೆಂಗಂದರೆ ಹಂಗೆ ಇಟ್ಬಿಡ್ತೀವಿ. ನಾನು ಒಂದೊಂದು ಸಲ ಹಾಗೆ ಮಾಡ್ತೀನಿ. ಹಾಗಾಗಿ ಎಲ್ಲ ಮಡಚಿಡ್ತಾ ಇದ್ದೀನಿ. ಮತ್ತು ನಾಳೆ ಸಂಕ್ರಾಂತಿ ಆಗಿರೋದ್ರಿಂದ ಎಳ್ಳು ಬೆಲ್ಲ ಮನೆಯಲ್ಲೇ ಮಾಡ್ಕೊತೀನಿ. ಅರ್ಧ kg ಕಡಲೆ ಬೀಜ ತಗೊಂಡಿದ್ದೀನಿ, ಹುರ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಎಲ್ಲ ಕಡಲೆ ಬೀಜನೂ ನೀಟಾಗಿ ಹುರ್ಕೋಬೇಕು. ಕಡಲೆ ಬೀಜ ಎಲ್ಲ ಸ್ವಲ್ಪ ರೋಸ್ಟ್ ಆಗಿರಬೇಕು. ರೋಸ್ಟ್ ಆದ್ರೇ ತಿನ್ನೋವಾಗ ಬಾಯಿಗೆ ನೀಟಾಗಿ ಸಿಗುತ್ತೆ. ರೋಸ್ಟ್ ಆಗಿಲ್ಲ ಅಂದರೆ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಕಡಲೆ ಬೀಜನ ನೀಟಾಗಿ ಹುರ್ಕೊಳ್ಳಿ. ಕಡಲೆ ಬೀಜ ಹುರ್ಕೊಂಡಾದ್ಮೇಲೆ ನಾನು ಅರ್ಧ kg ಎಳ್ಳು ತಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಎಳ್ಳು ಬೇಗ ಸೀದೋಗ್ಬಿಡುತ್ತೆ. ಲೈಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಎಳ್ಳು. ಎಳ್ಳು ಬೆಲ್ಲ ಬಂದು ಸಂಕ್ರಾಂತಿ ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ಮನೇಲಿ ಹೆಣ್ಮಕ್ಳು ಇರ್ತಾರಲ್ಲ, ಇಲ್ಲ ಅಂದರೂ ಸರಿ ಹೆಣ್ಮಕ್ಳು ಇರೋರ ಮನೇಲಾದರೂ ಸರಿ ಅಕ್ಕಪಕ್ಕ ಅರಿಶಿನ ಕುಂಕುಮಕ್ಕೆ ಕೊಟ್ಟು ಕಳಿಸ್ತೀವಿ ಅವ್ರ ಕೈಯಲ್ಲಿ. ನಾನು ಅಷ್ಟೇ ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀನಿ. ನನ್ನ ಮಗಳು ಹುಟ್ಟಿ 3 ವರ್ಷ ಏನೋ ಆಗಿತ್ತು, ಆಗ್ಲಿಂದನೂ ಮಾಡ್ತಾಯಿದ್ದೀನಿ. ಅವಳಿಗೆ 3 ವರ್ಷ ಆಗಿತ್ತು, ಈಗ 12 ವರ್ಷ ಅವಳಿಗೆ. ಏನೋ ಒಂಥರ ಸಂತೋಷ, ಅವ್ರಿಗೂ ಅಷ್ಟೇ ಖುಷಿಯಾಗುತ್ತೆ ಮಕ್ಕಳಿಗೆ ಅರಿಶಿನ ಕುಂಕುಮ, ಎಳ್ಳು ಬೆಲ್ಲ, ಎಲೆ ಅಡಿಕೆ ಇದನ್ನೆಲ್ಲ ಕೊಟ್ಟು ಕಳಿಸಿದ್ರೆ ಅವರು ಹೋಗಿ ಕೊಟ್ಟು ಬರ್ತಾರೆ. ಮತ್ತು ನಾನು ಒಂದು 400 ಗ್ರಾಮ್ ಕಡಲೆಪಪ್ಪು ತಗೊಂಡಿದ್ದೀನಿ. ಕಡಲೆಪಪ್ಪೇನು ತುಂಬ ಹುರಿಬೇಕಾಗಿಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಬೇಡ ಅಂದರೆ ಹಾಗೆ ಸಹ ಹಾಕ್ಕೋಬೋದು ಕಡಲೆಪಪ್ಪು. ಒಣಕೊಬ್ಬರಿ ಬಂದು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಣಕೊಬ್ಬರಿ ಅರ್ಧ kg ತಗೊಂಡಿದ್ದೀನಿ. ಅದನ್ನು ಬಿಸಿಲಿಗೆ ಒಣಗಿಸಿದ್ದೆ. ಒಣಕೊಬ್ಬರಿ ಮತ್ತು ಬೆಲ್ಲನೂ ಅಷ್ಟೇ ಅರ್ಧ kg ತಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಂದೆರಡು ದಿವಸ ಬಿಸಿಲಿಗೆ ಒಣಗಿಸ್ಬೇಕು. ಮತ್ತು ನನಗೆ ಇದು ವೈಟ್ ಮಿಠಾಯಿ ಅಂತಾರಲ್ಲ, ಇದ್ರ ಹೆಸ್ರು ಗೊತ್ತಿಲ್ಲ, ನಾನು ವೈಟ್ ಮಿಠಾಯಿ ಅಂತ ಇದ್ದೀನಿ. ಅದನ್ನು ಬಂದು ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ, ಅಂದರೆ ಒಂದು 100 ಗ್ರಾಮು. ಎಳ್ಳು ಬೆಲ್ಲಕ್ಕೆ ಬಂದು ಎಲ್ಲನೂ ಹಾಕಿದ್ರೆ ಅಲ್ವಾ ಅದು ಕಲ್ಲರು ಚೆನ್ನಾಗಿರೋದು. ಬರೀ ಕಾಯಿ ಬೆಲ್ಲ ಎಳ್ಳು ಹಾಕಿದ್ರೆ, ಕಡಲೆಪಪ್ಪು ಹಾಕಿದ್ರೆ ಕಲರ್ ಕಲರ್ ಕಾಣಿಸಲ್ಲ. ಹಾಗಾಗಿ ನಾನು ಅದನ್ನು ಸಹ ಹಾಕ್ತಾಯಿದ್ದೀನಿ. ಮತ್ತು ಕಲರ್ ಜೀರಿಗೆ ಬರುತ್ತಲ್ವ, ಅದನ್ನು ಸಹ 1/4 kg ಹಾಕಿದ್ದೀನಿ. ಕಡಲೆ ಬೀಜ ಬಂದು ನೀಟಾಗಿ ಮೇಲೆ ಎಲ್ಲ ಒಟ್ಟು ತೆಗೆದ್ಬಿಟ್ಟು ಕಡಲೆ ಬೀಜ ಬಂದು 2 ಹೋಳಾಗಬೇಕು, ಆ ರೀತಿ ಮಾಡ್ಕೋಬೇಕು. ಇಲ್ಲಾಂದರೆ ಮರಕ್ಕಾದರೂ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಉಜ್ಕೋಬೋದು. ಇಲ್ಲಾಂದರೆ ಈ ಥರ ಕಲ್ಲಿದ್ದರೆ ಆ ಕಲ್ಲಲ್ಲಿ ನಿಧಾನಕ್ಕೆ ಈ ರೀತಿ ಮಾಡಿ ಅರ್ಧ ಹೋಳಾಗೋಗುತ್ತೆ ಕಡಲೆ ಬೀಜ.
ಕಡಲೆ ಬೀಜ ಅರ್ಧ ಹೋಳು ಆದಮೇಲೆ ಎಳ್ಳು, ಬೆಲ್ಲ, ಒಣಕೊಬ್ಬರಿ, ಕಡಲೆಪಪ್ಪು ಇದೆಲ್ಲ ಮಿಕ್ಸ್ ಮಾಡಿರ್ತೀವಲ್ವ, ಅದಕ್ಕೆ ಹಾಕ್ಕೊಂಡು ಕಡಲೆ ಬೀಜ ಒಂದು ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದೆರಡು ಹಿಡಿಯಷ್ಟು ಕಲ್ಲು ಸಕ್ಕರೆ ಹಾಕ್ಕೊಂಡು ನಾನೊಂದು 1/4 kg ಆಗುವಷ್ಟು ಕಲರ್ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಬಂದು ಕಲರ್ಗಾದರೂ ಹಾಕಬೇಕು, ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಂತಲ್ಲ, ಎಲ್ಲ ಇರಬೇಕಲ್ಲ ಎಳ್ಳು ಬೆಲ್ಲದ ಜೊತೆ ಅಂತೇಳಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಎಲ್ಲನೂ ಹಾಕಿ ನೀಟಾಗಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಎಳ್ಳು ಕೆಳಗಡೆನೇ ಇರುತ್ತೆ, ಎಳ್ಳೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕ್ಕೊಂಡು ಇಟ್ಕೋಬಿಡಿ. ನಾವು ಯಾರಿಗಾದರೂ ಬಂದಾಗ ಅರ್ಶಿನ ಕುಂಕುಮದ ಜೊತೆ ಕೊಟ್ಟಾಗ ಕವರಲ್ಲಿ ಹಾಕ್ತೀರಲ್ವ, ಅಂದರೆ ಈಗೆಲ್ಲ ಡಿಸೈನ್ ಡಿಸೈನಾಗಿ ಕಪ್ಸು ಮತ್ತು ಜಿಪ್ ಕವರ್ಸ್ ಎಲ್ಲ ಬಂದಿದೆಯಲ್ವ, ನೀವು ಯಾವುದ್ರಲ್ಲಾದರೂ ಸಹ ಹಾಕ್ಕೊಂಡ್ಬೋದು. ಮತ್ತು ತುಂಬ ಚೆನ್ನಾಗಿರುತ್ತೆ. ನಾವು ಅಂಗಡಿಯಲ್ಲಿ ತಂದು ಇಡೋದಕ್ಕಿಂತ ಮನೇಲಿ ಮಾಡಿದ್ರೆ ನಾವು ಸಹ ಆವಾಗವಾಗ ತಿಂತಾ ಇರ್ಬೋದು ಸ್ನ್ಯಾಕ್ಸ್ ರೀತಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, bye.